Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೋಮವಾರ ಅಂದರೆ ನಾವು ಶಿವಸ್ವಾಮಿಯನ್ನು ಪೂಜಿಸುವಂಥ ಬಹಳ ಶಕ್ತಿದಾಯಕವಾದ ದಿನ. ವಾರದಲ್ಲಿ ಮೊದಲನೆಯ ದಿನ. ಆ ದಿನ ನಮಗೆ ನಾವು ಯಾವ ಥರ ಪ್ರಾರಂಭ ಮಾಡ್ತೀವೋ ಅದು ವಾರ ಪೂರ್ತಿ ನಮಗೆ ಅದೇ ರೀತಿಯೇ ಕೊಡುವಂಥದ್ದಾಗುತ್ತೆ. ಅದಕ್ಕೋಸ್ಕರ ಮೊದಲನೇ ದಿನದಲ್ಲೇ ನೀವು ಮನೆಯನ್ನು ಶುಚಿ ಮಾಡಿ ಹಾಗೂ ನೀವು ಕೂಡ ಶುಚಿ ಮಾಡಿಕೊಂಡು ಸ್ನಾನ ಮಾಡಿದ ಮೇಲೆ ಶುಚಿಯ ಬಟ್ಟೆಗಳನ್ನು ಹಾಕ್ಕೊಳ್ಬೇಕು ಸ್ನೇಹಿತರೆ. ಅದು ಹಳೇದಾಗಿದ್ದರೂ ತೊಂದರೆ ಇಲ್ಲ. ನಾವು ಶುಚಿಯಾಗಿ ಇದ್ದು ಆ ತಂದೆಯನ್ನು ಪೂಜಿಸೋದ್ರಿಂದ ಈ ದಿನ ಬಹಳ ವಿಶೇಷವಾದ ಶಕ್ತಿದಾಯಕವಾದ ಒಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿರುತ್ತೆ, ರೂಪಾಯಿ ಖರ್ಚಿರೋದಿಲ್ಲ. ಸುಮಾರು ಜನಕ್ಕೆ ಸ್ನೇಹಿತರೆ ಇದು ಎಲ್ಲವೂ ಕೂಡ ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ನಮ್ಮ ಹಿರಿಯರು ಅವರು ಮಾಡಿ ಬಿಟ್ಟು ಹೋಗಿರುವಂಥ ಈ ಪರಿಹಾರಗಳನ್ನು ನಾವು ಮಾಡಿಕೊಳ್ಬೇಕು ನಂಬಿಕೆಯಿಂದ ಅಷ್ಟೇ. ಅಷ್ಟು ಚೆನ್ನಾಗಿದೆ ಈ ಪರಿಹಾರ ಮಾತ್ರ. ಶಿವಸ್ವಾಮಿಗೆ ನಾವು ಇದನ್ನು ಮಾಡಿಕೊಂಡಾಗ ಸತತವಾಗಿ ಮಾಡ್ಕೊಳ್ತಾ ಬಂದರೆ ಸಮಸ್ಯೆಗಳು ದೂರ ಆಗುತ್ತೆ. ಅಂದರೆ ಸಾಲದ ಸಮಸ್ಯೆ, ಸಾಲ ಜಾಸ್ತಿ ಇದೆ, ಅದನ್ನು ತೀರಿಸ್ಕೊಳ್ಬೇಕು ಅಂತ ಎಷ್ಟೋ ಜನ ಅಂದ್ಕೊಳ್ತಾ ಇರ್ತೀರಲ್ವ, ಅದನ್ನು ಸುಲಭವಾದ ಮಾರ್ಗದಲ್ಲೇ. ಯಾಕಂದರೆ ಶಿವಸ್ವಾಮಿಗೆ ಈ ಎಲೆಗಳಿಂದ ಮಾಡಿಕೊಳ್ಳುವ ಪರಿಹಾರ, ಈ ಕಾಯಿಯಿಂದ ಮಾಡಿಕೊಳ್ಳುವ ಪರಿಹಾರ ನಮ್ಮ ಜೀವನದ ದಿಕ್ಕನ್ನೇ ಬದಲಿಸುತ್ತೆ. ಎಷ್ಟೋ ಜನಕ್ಕೆ ಮನೆಯಲ್ಲಿ ಶಿವಲಿಂಗವನ್ನು ಇಟ್ಕೊಂಡಿರ್ತಾರೆ. ನಾವು ಹತ್ತಿರದಲ್ಲೇ ನಮಗೆಲ್ಲಾದರೂ ಶಿವಾಲಯಗಳು ಇರುತ್ತಲ್ವ, ಶಿವಾಲಯಗಳಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಮಗೆ ಅಮಾವಾಸ್ಯೆ ಬರುತ್ತಲ್ವ, ಅಮಾವಾಸ್ಯೆ ಬಂದ ಮೇಲೆ ಮೊದಲ ಸೋಮವಾರ ಯಾವತ್ತು ಸಿಗುತ್ತೋ ಆ ದಿನ ಏನಾದರೂ ನೀವು ಪ್ರಾರಂಭ ಮಾಡಿಬಿಟ್ರೆ ನಿಜವಾಗ್ಲೂ ನಿಮಗೆ ಬೇಗ ಸಾಲ ತೀರಿಸ್ಕೊಳ್ತೀರಾ. ಇದು ಶಿವಾಲಯಗಳೇನಾದರೂ ಅರಳಿ ಮರ ಕೂಡ ಕೂಡಿದೆ ಆ ದೇವಾಲಯದಲ್ಲಿ ಅಂತ ಏನಾದರೂ ಇದ್ದರೆ ಅದು ಒಂಥರ ಅದೃಷ್ಟ ಅಂತ ಹೇಳ್ಬಹುದು ಸ್ನೇಹಿತರೆ. ಶಿವಾಲಯದಲ್ಲಿ ಏನಾದರೂ ಇದ್ದರೆ ಆ ಥರ ದೇವಸ್ಥಾನಗಳು ನಿಮ್ಮ ಅಕ್ಕಪಕ್ಕದಲ್ಲೇ ನಿಮಗೆ ಸಮೀಪದಲ್ಲೇ ನೀವು ಹೋಗಿ ಬರುವಷ್ಟು ದೂರದಲ್ಲಿ ಇದ್ದರೆ ನೀವು ಆ ಥರ ಇರುವಂಥ ದೇವಸ್ಥಾನಗಳನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮನೆಯಲ್ಲಿ ಶುಚಿ ಮಾಡಿ ನಾವು ಯಾವಾಗಲೂ ಅಷ್ಟೇ ಆ ತಂದೆ ಅಭಿಷೇಕ ಪ್ರಿಯ. ಸತತವಾಗಿ ನಾವು ವಿಭೂತಿಯನ್ನು ನೀರಲ್ಲಿ ಮಿಕ್ಸ್ ಮಾಡಿಕೊಂಡಿದ್ದೆ. ತಾಮ್ರದ ಚೊಂಬಲ್ಲಿ ಶುದ್ಧವಾದ ನೀರನ್ನು ತಗೊಂಡು ಸ್ವಲ್ಪ ವಿಭೂತಿಯನ್ನು ಹಾಕಿ ವಿಭೂತಿಯ ಅಭಿಷೇಕ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ನಮ್ಮ ಕಷ್ಟಗಳು ತೀರುತ್ತೆ. ಈಗ ಉಮ್ಮತ್ತಿಯ ಎಲೆ ನಿಮಗೆಲ್ರಿಗೂ ಗೊತ್ತಿರುವಂಥದ್ದೇ, ನಮಗೆ ಎಲ್ಲ ಕಡೆ ಈ ಎಲೆ ಸಿಗುತ್ತೆ. ಈ ಎಲೆಯನ್ನು 108 ತಗೊಳ್ಬೇಕು ಸ್ನೇಹಿತರೆ. 108 ಎಲೆಗಳನ್ನು ತಗೊಂಡು ಶಿವಾಲಯ ನಿಮಗೆ ಇರುತ್ತಲ್ವಾ, ಶಿವಾಲಯಗಳಲ್ಲಿ ಮಾಡ್ಕೊಳ್ಳಿ. ಮನೆಯಲ್ಲಿ ನಮಗೆ ಲಿಂಗ ಇದೆ, ಮಾಡ್ಕೊಳ್ಬಹುದಾ ಅಂತ ಕೂಡ ಡೌಟ್ ಬರಬಹುದು. ಆದರೆ ನಾವು ಶಿವಲಿಂಗವನ್ನು ಮನೆಯಲ್ಲಿ ಇಟ್ಕೊಂಡಿದ್ದೀವಿ, ಇದನ್ನು ಫಾಲೋ ಮಾಡ್ತೀವಿ ಅನ್ನೋದಾದರೆ ತುಂಬ ಅಂದರೆ ತುಂಬಾ ಶಿಸ್ತಾಗಿ ಮಾಡ್ಕೊಳ್ಬೇಕಾಗುತ್ತೆ. ಅದು ಆಗೋದಿಲ್ಲ ಮನೆಗಳಲ್ಲಿ. ಕೆಲವೊಬ್ಬರಿಗೆ 2-3 ಜನ ಹೆಣ್ಮಕ್ಳಿದ್ರೆ ಅವ್ರಿಗೆ ಏನಾದರೂ ಪೀರಿಯಡ್ಸ್ ಆ ಥರ ಬಂದಾಗ ಕಷ್ಟ ಆಗುತ್ತೆ. ಅದಕ್ಕೋಸ್ಕರನೇ ಶಿವಾಲಯಗಳಲ್ಲಿ ಮಾಡ್ಕೊಳ್ಳಿ ಇದನ್ನು. ಮನುಷ್ಯನಿಗೆ ಬರುವ ತೊಂದರೆಗಳಿಗೆ ದಾರಿ ಅನ್ನೋದು ಇದೆ, ಅದನ್ನು ನಾವು ತಲುಪಬೇಕು ಅಷ್ಟೇ. ಸುಮಾರು ಜನಕ್ಕೆ ಸ್ವಲ್ಪ ಇದು ರಿಸ್ಕ್ ಅಂದರೆ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಸುಲಭ ವಿಧಾನಗಳಲ್ಲಿ ತಿಳಿಸ್ಕೊಡಿ ಅಂತ ಕೂಡ ಕೇಳ್ತೀರಾ. ಇದು ತುಂಬ ಸುಲಭ ವಿಧಾನ. ಈ ಎಲೆಗಳು ನಮಗೆ ಎಲ್ಲಂದರೆ ಅಲ್ಲಿ ಸಿಗುತ್ತೆ. 108 ಎಲೆಗಳನ್ನು ನೀವು ತಗೊಂಡು ಕ್ಲೀನಾಗಿ ಅದ್ರ ಮೇಲೆ ಇರುವ ಡಸ್ಟನ್ನೆಲ್ಲ ಒರೆಸ್ಬಿಡಿ. ಒರೆಸ್ಬಿಟ್ಟು ಈಗ ಒಂದು ಮಂತ್ರವನ್ನು ಕೂಡ ತಿಳಿಸ್ತೀನಿ ಸ್ನೇಹಿತರೆ. ಆ ಮಂತ್ರವನ್ನು ಹೇಳ್ಕೊಳ್ಬೇಕು. ಎಲೆಯನ್ನು ನೀವು ಆ ತಂದೆಗೆ ಇಡಬೇಕು ಶಿವಲಿಂಗದ ಮೇಲೆ. ಈ ಥರ 108 ಬಾರಿ ಈ ಎಲೆಗಳನ್ನು ಇಡುತ್ತಾ 108 ಬಾರಿ ಈ ಮಂತ್ರ ಜಪ ಮಾಡಬೇಕು. ಈ ರೀತಿ ನೀವು 11 ಸೋಮವಾರಗಳು ಮಾಡಿಕೊಂಡ್ರೆ ಎಷ್ಟೇ ದೊಡ್ಡ ಕಠಿಣ ಸಾಲಗಳಿದ್ದರೂ, ಸಾಲಗಳು ಈ ರೀತಿಯ ಮನುಷ್ಯನ ಹತ್ತಿರ ತಗೊಂಡ್ಬಿಟ್ವಿ, ಏನು ಮಾಡಿದ್ರೂ ತೀರಿಸೋದಕ್ಕಾಗ್ತಾಯಿಲ್ಲ, ಬಡ್ಡಿ ಕಟ್ಕೊಂಡೇ ಬರ್ತಾಯಿದ್ದೀವಿ ಅಂತ ಸುಮಾರು ಜನ ಹೇಳ್ತಾ ಇರ್ತಾರೆ ಸ್ನೇಹಿತರೆ. ಅದು ಏನು ಇಟ್ಟಿ ಕೊಟ್ಟರು ಅವರು ಸಾಲಗಳು ತೀರಿಸೋದಕ್ಕಾಗೋದಿಲ್ಲ, ಎಲ್ರಿಗೂ ತೀರಿಸ್ಕೊಂಡು ಬಂದ್ವಿ, ಈ ಮನುಷ್ಯನಿಗೆ ನಾವು ಇಂಟ್ರೆಸ್ಟ್ ಕಟ್ಕೊಂಡೇ ಸಾಕಾಗಿದೆ ಅಂತ ಕೂಡ ಎಷ್ಟೋ ಸಾರಿ ನಾವು ಅಂದ್ಕೊಳ್ತೀವಿ. ಆ ರೀತಿ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ. ಸಾಲಗಳಲ್ಲೇ ಬೇರೆ ರೀತಿಯ ವಿಧಾನಗಳಿದೆ, ಅದು ಎಲ್ಲವೂ ಕೂಡ ತೀರಬೇಕು. ನೆಮ್ಮದಿಯ ಜೀವನ ನಮ್ಮದಾಗಬೇಕು ಅಂದರೆ ತಪ್ಪದೇ ಇದು ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಸಾಲದ ಮುಕ್ತಿಯನ್ನು ಪಡಿಬೇಕು ಅಂದರೆ ಈ ದಾರಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಸೋಮವಾರಗಳಲ್ಲಿ ಮಾಡಿಕೊಳ್ಬೇಕು. ತಿಳಿಸ್ದೆ ನಾನು ನಿಮಗೇನಾದರೂ ಅಮಾವಾಸ್ಯೆ ಮುಗಿದ ಸೋಮವಾರ ಮಾಡಿಕೊಳ್ಳುವಾಗ ಅದೃಷ್ಟ ಅಂತ ಹೇಳ್ಬಹುದು. ಆ ದಿನಗಳಲ್ಲೇ ಏನಾದರೂ ಹೆಣ್ಮಕ್ಳಿಗೆ ಪೀರಿಯಡ್ಸ್ ಆ ಥರ ಬಂದರೆ ಅದು ಸ್ಕಿಪ್ ಮಾಡಿ ಮಾಡಿಕೊಳ್ಬಹುದು ಮುಂದಿನ ವಾರಗಳಲ್ಲಿ. ಓಂ ಋಣಮುಕ್ತೇಶ್ವರ ಮಹಾದೇವಾಯ ನಮಃ ಈ ಮಂತ್ರ 108 ಬಾರಿ ಹೇಳ್ಕೊಳ್ಬೇಕು ಸ್ನೇಹಿತರೆ. ಡಿಸ್ಪ್ಲೇ ಆಗಿದೆ, ಕ್ಲೀನಾಗಿ ನೀವು ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ಹೇಳ್ಕೊಳ್ಳಿ, ಬರೆದು ಬಿಟ್ಟು ಕೋರಿಕೆಗಳು ನೆರವೇರುತ್ತೆ. ಶಿವಸ್ವಾಮಿಯನ್ನು ನಾವು ಸರಳ ವಿಧಾನದಲ್ಲೇ ಯಾರು ನಂಬಿಕೆಯಿಂದ ಆ ತಂದೆಗೆ ಪೂಜೆ ಮಾಡ್ತಾರೋ ಶಕ್ತಿಯ ಅನುಸಾರ ಅಭಿಷೇಕಗಳನ್ನು ಮಾಡ್ಕೊಳ್ಳಿ. ಯಾರು ಸತತವಾಗಿ 5, 9, 11 ಕ್ಷೀರಾಭಿಷೇಕ ಅಂದರೆ ಹಾಲಿನ ಅಭಿಷೇಕ ಮಾಡ್ತಾರೋ ಅವರಿಗೆ ಬೇಗ ಸಾಲಗಳು ತೀರುತ್ತೆ. ಇದನ್ನು ಫಾಲೋ ಮಾಡಬಹುದು. ಅಥವಾ ಇಲ್ಲ ಅಂದರೆ ನೀವು ಜಲಾಭಿಷೇಕ ಮಾಡ್ಕೊಳ್ಬಹುದು, ಗಂಧಾಭಿಷೇಕ ಮಾಡ್ಕೊಳ್ಬಹುದು, ರುದ್ರಾಭಿಷೇಕ ಮಾಡ್ಕೊಳ್ಬಹುದು. ಅವರವರ ಶಕ್ತಿಯ ಅನುಸಾರ ಸ್ನೇಹಿತರೆ ಇದು ಎಲ್ಲವೂ ಕೂಡ. ಯಾವುದೂ ಇಲ್ಲ ಅಂದರೆ ನಾವು ಜಲಾಭಿಷೇಕ ಮಾಡ್ಕೊಳ್ತೀವಲ್ವ, ಆದರೆ ಭಕ್ತಿ ಮಾತ್ರ ಮುಖ್ಯ. ಸೋಮವಾರದ ದಿನಗಳಲ್ಲಿ ಮಾಡ್ಕೊಳ್ಳಿ. ನಿಮ್ಮ ಮನೆಗಳಲ್ಲೇ ಲಿಂಗ ಇದ್ದರೆ ಶಿವಲಿಂಗವನ್ನು ತಪ್ಪದೆ ಮಾಡ್ಕೊಳ್ತಾ ಬನ್ನಿ. ಆ ಮನೆಯಲ್ಲಿ ಪೂರ್ತಿಯಾದಂಥ ಶಿವಸ್ವಾಮಿಯ ಕುಟುಂಬದ ಫೋಟೋವನ್ನು ಇಟ್ಕೊಳ್ಳಿ. ಒಟ್ಟು ಕುಟುಂಬವಾಗುತ್ತೆ. ಅಂದರೆ ಮಕ್ಕಳು, ಮರಿ, ಮನೆಯಲ್ಲಿ ದೊಡ್ಡೋರು, ಹಿರಿಯರು ಎಲ್ಲರೂ ಕೂಡ ಚೆನ್ನಾಗಿರ್ತಾರೆ. ಹಿರಿಯರ ಮಾರ್ಗದರ್ಶನದಲ್ಲಿ ಮಕ್ಕಳು ನಡೀತಾರೆ. ಈಗ ಹಿರಿಯರಿದ್ದರೆ ನಮಗೆ ತಲೆನೋವು ಅಂತ ಸುಮಾರು ಜನ ಅಂದ್ಕೊಳ್ತಾರೆ ಸ್ನೇಹಿತರೆ. ಆದರೆ ಆ ಥರ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಹಿರಿಯರು ಇದ್ದರೆ ನಮ್ಮ ಕಷ್ಟಗಳು ಅರ್ಧಕ್ಕೆ ಅರ್ಧ ನಮಗೆ ಕಷ್ಟಗಳೇ ಇರೋದಿಲ್ಲ. ಮಕ್ಕಳು ತುಂಬ ಸುಸಂಸ್ಕೃತರಾಗಿ ಬೆಳೀತಾರೆ, ಚೆನ್ನಾಗಿರುತ್ತೆ. ಆದರೆ ಅವರವರ ಪರಿಸ್ಥಿತಿ, ಅವರವರ ಮನಸ್ಥಿತಿಗೆ ಅನುಗುಣವಾಗಿ ಇದನ್ನು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಎಲ್ಲ ರೀತಿಯಲ್ಲೂ ಕೂಡ ಈ ಪರಿಹಾರ ನಿಮ್ಮ ಕೈ ಹಿಡಿಯುತ್ತೆ ಅಂತ ಹೇಳ್ತೀನಿ. ಇಷ್ಟೇ ಸುಲಭವಾಗಿ.